ನುಗ್ಗಿಸ್ತೀಯ ಇಲ್ಲಿ ಮಂದಿಗೆ ಮಧ್ಯದಲ್ಲಿ ತೆಗೆದು ಸುಟ್ಟಾಕ್ರೆ ಗಾಡಿ ಬೇವರ್ಸಿ ಸುಳೆ ಮಗಂದ.
ಹಣ, ಆಸ್ತಿ, ಅಂತಸ್ತು, ಅಧಿಕಾರ ಎಷ್ಟೇ ಇದ್ರೂ ಕಾನೂನಿನ ಮುಂದೆ ಎಲ್ಲರೂ ತಲೆ ಬಾಗಲೇಬೇಕು. ಹಾಸನ ಲೋಕಸಭಾ ಮಾಜಿ ಸಂಸದರಾದ ಪ್ರಜ್ವಲ್ ರೇವಣ್ಣ ಅವರಿಗೆ ಜೀವಾವಧಿ ಶಿಕ್ಷೆ ಪ್ರಕಟವಾಗಿದೆ. ಕಳೆದ ವರ್ಷ ಮನೆ ಕೆಲಸದವಳ ಮೇಲೆ ಅತ್ಯಾಚಾರದ ಆರೋಪದಡಿ ಇವರ ಬಂಧನವಾಗಿತ್ತು. ಅದಾದ ನಂತರ ಇವರ ಡ್ರೈವರಿಂದನೇ ಹದಿನೈದು ಸಾವಿರ ಫೋಟೋಗಳು ಮತ್ತು ಎರಡು ಸಾವಿರ ವಿಡಿಯೋಗಳು ಹೊರಬಂದಿದ್ವು. ಇವೆಲ್ಲ ತನಿಖೆಯಾಗಿ ಈಗ ತೀರ್ಪು ಪ್ರಕಟವಾಗಿದೆ. ಪ್ರಜ್ವಲ್ ರೇವಣ್ಣ ಅವರಿಗೆ ಕೊಟ್ಟಂತ ಖೈದಿ ನಂಬರ್ ಒಂದು ಐದು ಐದು ಎರಡು ಎಂಟು. ಈ ಶುಕ್ರವಾರದಿಂದಲೇ ಇವರಿಗೆ ಶಿಕ್ಷೆ ಶುರುವಾಗಿದೆ. ಇನ್ನು ಭಾನುವಾರ ತನಿಖಾ ಅಪರಾಧಿಗಳ ಸೆಲ್ಲಿಂದ ಅಪರಾಧ ಸಾಬೀತಾದ ಸೆಲ್ಗೆ ಇವ್ರನ್ನ ವರ್ಗಾವಣೆ ಮಾಡ್ತಿದ್ದಾರೆ. ಇನ್ನ ಜೈಲಲ್ಲಿ ಇವರಿಗೆ ಕೆಲಸ ಮತ್ತೆ ಸಂಬಳ ಕೊಡ್ತಾರೆ ಅಂದ್ರೆ ಅದು ಹಾಗಾಗಲ್ಲ. ಯಾಕಂದ್ರೆ ಇವ್ರಿಗೆ ಆಗಿರೋದು ಜೀವಾವಧಿ ಶಿಕ್ಷೆ. ಜೀವಾವಧಿ ಶಿಕ್ಷೆ ಆದವರಿಗೆ ಕೆಲಸ ಆಗಲಿ, ಸಂಬಳ ಆಗಲಿ, ರಜೆ ಆಗಲಿ ಇರೋದಿಲ್ಲ. ಹಾಗಾಗಿ ಇವರಿಗೆ ಜೈಲಲ್ಲಿ ಯಾವುದೇ ರೀತಿಯ ಸಂಬಳ ಆಗಲಿ, ಕೆಲಸ ಆಗಲಿ ಕೊಡೋದಿಲ್ಲ. ಪ್ರಕರಣ ದಾಖಲಾಗಿ ಕೇವಲ ಹದಿನಾಲ್ಕು ತಿಂಗಳಲ್ಲೇ ತನಿಖೆಯಾಗಿ ಮತ್ತೆ ತೀರ್ಪು ಕೂಡ ಪ್ರಕಟವಾಗಿದೆ. ಹಾಗೆ ಗೃಹ ಸಚಿವರಾದ ಜಿ ಪರಮೇಶ್ವರ್ ಅವರು ಆ, ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಒಂದು ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಸಾಧ್ಯವಾದರೆ ರಾಷ್ಟ್ರಪತಿ ಪ್ರಶಸ್ತಿಗೂ ಶಿಫಾರಸನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ.